ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಬೇಲ್ ಅರ್ಜಿ ವಿಚಾರಣೆ ಇವತ್ತು ನಡೆಯಿತು. ಮೇ ಹದಿನಾಲ್ಕಕ್ಕೆ ವಿಚಾರಣೆಯನ್ನು ಸುಪ್ರೀಂ ಕೋರ್ಟ್ ಈಗ ಮುಂದೂಡಿದೆ. ವಾದ ಪ್ರತಿವಾದವನ್ನ ಆಲಿಸಿ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ನ್ಯಾಯಾಧೀಶ ಪರ್ದಿವಾಲ ಪೀಠದಲ್ಲಿ ನಡೆದಂತಹ ವಿಚಾರಣೆ ಮೇ ಹದಿನಾಲ್ಕಕ್ಕೆ ಇದೀಗ ಈ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಕೊಲೆ ಆರೋಪಿಯಾಗಿರುವಂತಹ ದರ್ಶನ್ ಜಾಮೀನನ್ನ ರದ್ದುಪಡಿಸಬೇಕು ಅಂತ ಕರ್ನಾಟಕ ಪೊಲೀಸರು ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ಸೊ ಇವತ್ತು ನಡೆಯಿತು. ವಿಚಾರಣೆ ನಡೆಸಿ ಅದಾದ ನಂತರ ಮೇ ಹದಿನಾಲ್ಕಕ್ಕೆ ವಿಚಾರಣೆಯನ್ನು ಮುಂದೂಡಲಾಗಿದೆ. ವಾದ ಪ್ರತಿವಾದವನ್ನು ಆಲಿಸಿ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ನ್ಯಾಯಾಧೀಶ ಪರ್ದಿವಾಲ ಪೀಠದಲ್ಲಿ ನಡೆದಂತಹ ವಿಚಾರಣೆ ಇದು. ಮೇ ಹದಿನಾಲ್ಕಕ್ಕೆ ಇದೀಗ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಪೊಲೀಸರ ಪರವಾಗಿ ವಕೀಲ ಸಿದ್ಧಾರ್ಥ್ ಲೂತ್ರಾ ವಾದವನ್ನ ಮಂಡನೆ ಮಾಡಿದ್ರು. ದರ್ಶನ್ ಸರ್ಜರಿ ಹೆಸರಲ್ಲಿ ಬೇಲನ್ನು ತೆಗೆದುಕೊಂಡು ಇದುವರೆಗೂ ಯಾವುದೇ ಸರ್ಜರಿಯನ್ನ ಮಾಡಿಲ್ಲ. ಅರವತ್ತೈದು ಸಾಕ್ಷ್ಯಗಳು ಇದೆ. ಸಾಕ್ಷಿಗಳ ಜೊತೆಯೇ ಆರೋಪಿ ದರ್ಶನ್ ಓಡಾಡ್ತಾ ಇದ್ದಾನೆ. ಎಲೆಕ್ಟ್ರಿಕ್ ಡಿವೈಸ್ ಅನ್ನು ಬಳಸಿ ಕೊಲೆ ಮಾಡಲಾಗಿದೆ. ಎಲೆಕ್ಟ್ರಾನಿಕ್ ಸಾಕ್ಷ್ಯಗಳನ್ನು ನಾವು ಒದಗಿಸ್ತಾ ಇದ್ದೀವಿ ಅಂತ ವಕೀಲರು ಹೇಳಿದ್ದಾರೆ. ಇನ್ನು ಮತ್ತೊಂದು ಕಡೆಯಲ್ಲಿ ದರ್ಶನ್ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಂಡಿಸಿದ್ರು. ಪವಿತ್ರಾಗೆ ಕೆಟ್ಟದಾಗಿ ಮೆಸೇಜ್ ಕಳಿಸಿದ್ದೆ ಈ ಘಟನೆಗೆ ಕಾರಣ ಅಂತ ಹೇಳಿದ್ದಾರೆ. ಯಾವುದೇ ಸಾಕ್ಷ್ಯ ಇಲ್ಲದೆ ಆರೋಪವನ್ನು ಮಾಡಲಾಗ್ತಾ ಇದೆ. ಇದು ದರ್ಶನ್ ಪರ ವಕೀಲರ ವಾದ. ದರ್ಶನ್ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಂಡನೆ ಮಾಡಿದ್ರು. ಇನ್ನು ಪೊಲೀಸರ ಪರವಾಗಿ ಸಿದ್ಧಾರ್ಥ್ ಲೂತ್ರಾ ವಾದವನ್ನ ಮಂಡಿಸಿದ್ರು. ದರ್ಶನ್ ಸರ್ಜರಿ ಹೆಸರಲ್ಲಿ ಬೇಲನ್ನು ತೆಗೆದುಕೊಂಡಿದ್ದಾರೆ, ಆದರೆ ಇದುವರೆಗೂ ಕೂಡ ಯಾವುದೇ ಸರ್ಜರಿಯನ್ನು ಮಾಡಿಸಿಕೊಂಡಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರವತ್ತೈದು ಸಾಕ್ಷ್ಯಗಳು ಇದೆ. ಇನ್ನು ಸಾಕ್ಷಿಗಳ ಜೊತೆಗೆ ಆರೋಪಿ ದರ್ಶನ್ ಓಡಾಡ್ತಾ ಇರೋದು. ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನ ಬಳಸಿ ಕೊಲೆ ಮಾಡಲಾಗಿದೆ. ಎಲೆಕ್ಟ್ರಾನಿಕ್ ಸಾಕ್ಷ್ಯಗಳನ್ನ ಕೂಡ ನಾವು ಒದಗಿಸ್ತಾ ಇದ್ದೀವಿ ಅಂತ ಪೊಲೀಸರ ಪರ ವಕೀಲ ಸಿದ್ಧಾರ್ಥ್ ಲೂತ್ರಾ ತಮ್ಮ ವಾದವನ್ನ ಮಂಡನೆ ಮಾಡಿದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಇದೀಗ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ನಡೆಯಿತು, ಏನೆಲ್ಲ ಇವತ್ತು ಕೋರ್ಟ್ನಲ್ಲಿ ನಡೀತದೆ?
ಮಧು, ಸುಮಾರು ಎಪ್ಪತ್ತ ಮೂರು ನಿಮಿಷಗಳ ಕಾಲ ವಾದ ಪ್ರತಿವಾದ ಈ ಪ್ರಕರಣದಲ್ಲಿ, ಅಂದ್ರೆ ಬೇಲ್ ಕೊಡಬೇಕಾ ಬೇಡವಾ ಅನ್ನುವಂತಹ ವಿಚಾರಕ್ಕೆ ಎಪ್ಪತ್ಮೂರು ನಿಮಿಷಗಳ ಕಾಲ ವಾದ ಪ್ರತಿವಾದ ನಡೀತು. ಬಹಳ ಕ್ಯೂರಿಯಸ್ ಆಗಿತ್ತು, ಕುತೂಹಲದ ಪ್ರಶ್ನೆಗಳಿತ್ತು. ಯಾಕಂದ್ರೆ ಮರ್ಡರ್ ಕೇಸ್ ಆಗಿರೋ ಕಾರಣಕ್ಕೋಸ್ಕರ ನ್ಯಾಯಪೀಠ ಹೇಗೆ ನೋಡಬೇಕು ಅನ್ನುವಂಥದ್ದನ್ನ ಒಂದು ವಿವರಣೆಯನ್ನ ನ್ಯಾಯಾಧೀಶರ ಕಡೆಯಿಂದ ಬಂದ್ರೆ, ಅದಕ್ಕೆ ಉತ್ತರವಾಗಿ ವಕೀಲರು ಕೊಡ್ತಾ ಇದ್ದಂತಹ ಆ ಒಂದು ಉತ್ತರ ಅಥವಾ ವಾದ, ಅವರು ಮಂಡಿಸ್ತಾ ಇರುವಂಥ ವಾದ ಬಹಳ ಕುತೂಹಲ ಇತ್ತು. ಯಾವ್ಯಾವ ಘಟ್ಟದಲ್ಲಿ ಏನಾಯಿತು ಅನ್ನುವಂಥ ವಿವರಣೆಗಳು ಮತ್ತು ನ್ಯಾಯಪೀಠ ಎತ್ತಿದ ಪ್ರಶ್ನೆಗಳು ಸಾಕಷ್ಟು ಇದರಲ್ಲಿ ಅಂಶಗಳು ಅಡಕ ಆಗಿತ್ತು ಎಪ್ಪತ್ಮೂರು ನಿಮಿಷಗಳಲ್ಲಿ ಅಂತ ನಾವು ಹೇಳ್ಬೋದು. ಮೊದಲನೇದಾಗಿ ಆರಂಭ ಸುಮಾರು ಹೆಚ್ಚು ಕಡಿಮೆ ಹದಿನೆಂಟು ನಿಮಿಷಗಳ ಕಾಲ ಸುದೀರ್ಘವಾಗಿ ಸರ್ಕಾರದ ಪರ ಅಂದರೆ ಪ್ರ ಬೆಂಗಳೂರು ಪೊಲೀಸರ ಪರವಾಗಿ ಸಿದ್ಧಾರ್ಥ್ ಲೂಥ್ರಾ, ಕ್ರಿಮಿನಲ್ ವಕೀಲರು, ಇವರು ಕ್ರಿಮಿನಲ್ ಲಾಯರ್ ಅಂತ ಹೇಳ್ತೀವಿ, ಇವರು ವಾದವನ್ನು ಮಂಡಿಸಿದ್ರು. ಅದರಲ್ಲಿ ಏ ಅಂದ್ರೆ ಅಂದ್ರೆ ಆರಂಭಕ್ಕೆ ಅವರು ಶುರು ಮಾಡಿದ್ದು ಈತ ಒಬ್ಬ ಪ್ರಭಾವಿ ವ್ಯಕ್ತಿ, ನಟ, ಆ ಅದರ ಜೊತೆಗೆ ಈತ ಏನೆಲ್ಲ ಮಾಡ್ಕೊಂಡು ಬಂದಿದ್ದಾನೆ ಅನ್ನುವಂಥದ್ದನ್ನ ಪ್ರತಿ ಹಂತ ಹಂತದಲ್ಲೂ ಕೂಡ ವಿವರಣೆಯನ್ನ ನೀಡಿದ್ರು. ಅದರ ಜೊತೆ ಜೊತೆಗೆ ಆರೋಪ ಅಂದ್ರೆ ಹೇಳಿಕೆಗಳನ್ನ ಏನ್ ದಾಖಲಿಸ್ಕೊಂಡಿದ್ದಾರೆ ಐ ವಿಟ್ನೆಸ್ ಅಂತ, ಆ ಹೇಳಿಕೆಗಳು ಯಾವ ರೀತಿ ಇದೆ, ಅವರು ತೆಗೆದುಕೊಂಡು ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂದ್ರೆ ನ್ಯಾಯಾಧೀಶರ ಮುಂದೆ ಮಾಡಿರುವಂತ ಹೇಳಿಕೆ ಏನು ಮತ್ತೆ ಯಾವ ರೀತಿ ಘಟನೆ ನಡೀತು, ಈ ಆರೋಪಿ ಅಂದ್ರೆ ನಾವು ಯಾರಿಗೆ ಬೇಲನ್ನ ರಿಜೆಕ್ಟ್ ಮಾಡಿ ಜೈಲಿಗೆ ಕಳಿಸಿ ಅಂತ ಕೇಳ್ತಾ ಇದ್ದೀವೋ ಆ ಆರೋಪಿಯನ್ನ ಪಾತ್ರ ಏನು ಅನ್ನುವಂಥ ವಿವರಣೆಯನ್ನ ನೀಡಿದರು. ಅದರ ಜೊತೆಗೆ ಈ ಹಿಂದೆ ನೀಡಿದ್ದಂತಹ ದಾಖಲೆಗಳಿಗೆ ಹೆಚ್ಚುವರಿ ದಾಖಲೆಗಳು ಅಂದ್ರೆ ವಿಡಿಯೋ ಎವಿಡೆನ್ಸ್ ಇರ್ಬೋದು, ಫೋಟೋಗಳಿರ್ಬೋದು, ಇದೇ ಅದರ ಜೊತೆಗೆ ಆ ಕಾನ್ವರ್ಸೇಷನ್ಸ್ ಮೆಸೇಜ್ ಇರ್ಬೋದು, ಎಲ್ಲಿಂದ ಎಲ್ಲಿಗೆ ಬಂದಿದೆ, ಯಾರು ಇದರ ಹಿಂದಿರುವಂಥ ಸೂತ್ರಧಾರರು, ಹೇಗೆಲ್ಲ ಪ್ಲಾನ್ ಆಯಿತು ಅನ್ನುವಂತಹ ಪ್ರತಿ ವಿವರಣೆಯನ್ನು ಕೂಡ ನೀಡಿದರು. ಈ ಸಂದರ್ಭದಲ್ಲಿ ಜಡ್ಜು ಅನೇಕ ಪ್ರಶ್ನೆಗಳನ್ನ ಇವ್ರ ಕಡೆ ಅರ್ಜಿದಾರರು ಅಂದ್ರೆ ಬೆಂಗಳೂರು ಪರ ವಕೀಲರಿಗೆ ಕೇಳಿ, ಪೊಲೀಸರ ಪರ ವಕೀಲರಿಗೆ ಕೇಳಿದ್ರು. ಇದಕ್ಕೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಹೇಳ್ತಾ ಇದೆ, ಇಂಜುರೀಸ್ ಹೇಗಾಯಿತು, ಇದಕ್ಕೆ ಬಳಸಿರುವಂಥ ಆಯುಧ ಯಾವುದು, ಇವ್ರು ಎಲ್ಲಿಂದ ಬಂದರು, ನಿಮ್ಮ ಅಂದ್ರೆ ದರ್ಶನ್ಗೆ ಮದುವೆ ಆಗಿದೆಯಾ, ಯಾರು ಈ ಹೆಣ್ಣು ಮಗಳು, ಎಲ್ಲವನ್ನು ವಿವರಣೆಗಳನ್ನ ಪ್ರಶ್ನೆಗಳನ್ನ ಹಾಕುವ ಮೂಲಕ ವಿವರಣೆಗಳನ್ನ ಪಡ್ಕೊಳ್ಳೋಕೆ ಶುರು ಮಾಡಿದ್ರು. ಅದಾದ ನಂತರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದ್ರೆ ಆರೋಪಿಯ ಸಾವು ಹೇಗಾಯಿತು ಅನ್ನುವಂಥದ್ದನ್ನ ವಿವರಿಸುವಂತಹ ಕೆಲಸ ಆಗಿರುತ್ತೆ ಅದರಲ್ಲಿ. ಅದು ಎಲ್ಲವನ್ನೂ ಕೂಡ ಸಿದ್ಧಾರ್ಥ ಲೂಥ್ರಾ ಎಕ್ಸ್ಪ್ಲೈನ್ ಮಾಡಿದ್ರು. ಅದೇ ರೀತಿ ದರ್ಶನ್ ಪರವೂ ಕೂಡ ಹಿರಿಯ ವಕೀಲ ಸ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸಿದ್ರು. ಆ ಸಂದರ್ಭದಲ್ಲಿ ಅವರು ಆ ವಾದ ಶುರು ಮಾಡಿದ್ದೇ ಇದೊಂದು ನಕಲಿ ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ದರ್ಶನ್ಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲವೇ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಹೊರದ್ರು. ಹೇಗೆ ಸಂಬಂಧ ಇಲ್ಲ ಅನ್ನುವಂಥದ್ದು ಅಂದ್ರೆ ಘಟನೆ ಎಂಟನೇ ತಾರೀಕು ನಡೆಯುತ್ತೆ, ಒಂಬತ್ತನೇ ತಾರೀಕು ಬಾಡಿ ಸಿಗುತ್ತೆ, ಹನ್ನೊಂದನೇ ತಾರೀಕು ಬಂದು ಏಕಾಏಕಿ ನನ್ನ ಕಕ್ಷಿದಾರ ಅಂದ್ರೆ ದರ್ಶನ್ ಅನ್ನ ಅರೆಸ್ಟ್ ಮಾಡ್ತಾರೆ. ಆದ್ರೆ ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಪೊಲೀಸರು ಯಾವುದೇ ಒಂದು ಗ್ರೌಂಡ್ಸ್ ಅನ್ನ ತೋರಿಸಿಲ್ಲ. ಆ ಗ್ರೌಂಡ್ಸ್ ಅನ್ನ ತೋರಿಸದೆ ನೇರವಾಗಿ ಬಂಧನವನ್ನ ಮಾಡಿದ್ದಾರೆ. ಇದರಲ್ಲಿ ಪಾತ್ರ ಏನು ದರ್ಶನ್ದು ಅನ್ನುವಂಥದ್ದನ್ನ ಎಕ್ಸ್ಪ್ಲೈನ್ ಮಾಡಿಲ್ಲ. ಇದು ಮೊದಲನೇದಾಗಿ ತಪ್ಪು ಅನ್ನುವಂಥದ್ದನ್ನ ಪಟ್ಟಿ ಮಾಡಿದ್ರು. ಈ ಈ ಸಂದರ್ಭದಲ್ಲಿ ಕೋರ್ಟ್ ಕೂಡ ಬಹಳ ಸೀರಿಯಸ್ ಅಬ್ಸರ್ವೇಷನ್ ಕೂಡ ಮಾಡ್ತು. ಅದರ ಜೊತೆಗೆ ಕೆಲವು ಗಂಭೀರ ಪ್ರಶ್ನೆಗಳನ್ನು ಕೂಡ ಎತ್ತಿತ್ತು.
Okay.
ಯಾಕಂದ್ರೆ ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಪೊಲೀಸರು ಯಾವ ರೀತಿಯಲ್ಲಿ ಎಡವಟ್ಟುಗಳು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಮನವರಿಕೆ ಆಯಿತು. ಅದಾದ ನಂತರ ಈ ಸಾಕ್ಷ್ಯಗಳು ನಕಲಿ ಅನ್ನುವಂಥದ್ದಿರ್ಬೋದು, ಇದರಲ್ಲಿ ಈ ಈ ಮೊಬೈಲ್ ಅಂದ್ರೆ ಅಲ್ಲಿ ಏನು ಸಿದ್ಧಾರ್ಥ್ ಲೂಥ್ರಾ ಪರ ವಕೀಲರು ಹೇಳ್ತಾರೆ, ಇದು ಹೇಗೆ ಸಾಕ್ಷಿಗಳನ್ನು ಕೊಟ್ಟಂತ ಎಲೆಕ್ಟ್ರಾನಿಕ್ ವಿಡಿಯೋ ಸಾಕ್ಷಿಗಳನ್ನು ಕೊಟ್ಟಂತ ಸಂದರ್ಭದಲ್ಲಿ ಈ ಮೂರು ಸೆಕೆಂಡ್ಗಳ ವಿಡಿಯೋ ಅಂತ ಹೇಳ್ತಾರೆ. ಈ ಈ ವಿಡಿಯೋ ಇದನ್ನು ಇದಕ್ಕೂ ಅಂದ್ರೆ ದರ್ಶನ್ಗೂ ಸಂಬಂಧ ಇಲ್ಲ, ಇದು ಹೇಗೆ ಬಂತು, ಯಾವ ನಾ ಅಂದ್ರೆ ದರ್ಶನ್ ಮೊಬೈಲಲ್ಲಿ ಇದಾಗಿಲ್ಲ ಅನ್ನುವಂಥ ಎಲ್ಲ ವಿವರಣೆಯನ್ನು ಕೂಡ ನೀಡಿದ್ರು.
Okay Manju,
ಅದಾದ ನಂತರ ಮೇ ಹದಿನಾಲ್ಕಕ್ಕೆ ಮುಂದಿನ ವಿಚಾರಣೆಯನ್ನ ನಿಗದಿ ಮಾಡಲಾಯಿತು. ಸುಪ್ರೀಂ ಕೋರ್ಟ್ ಇಡೀ ಪ್ರಕರಣವನ್ನ ವಿಚಾರಣೆಯನ್ನ.
yes, ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.